Hello guys, welcome my new vlog Yadgir welcome. ನಮ್ಮ ಫ್ರೆಂಡ್ ಇದ್ದಾರೆ ಅಲ್ಲಿ ಯಾದಗಿರಿಯಲ್ಲಿ ಬಂದವ್ರೆ, ತೋರಿಸ್ತೀನಿ ನಿಮಗೆ. ಅವ್ರನ್ನೂ ವಿಡಿಯೋ ಮಾಡ್ತಿದ್ದಾರೆ, ಬ್ಲಾಗ್ ಮಾಡ್ತಿದ್ದಾರೆ ಯಾದಗಿರಿ ಅಂತ ಇಂದ. ಹಾಯ್ ಗಾಯ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಒಳ್ಳೇದಾಗಲಿ. ನಾವು ಬಂದಿದ್ದೀವಿ ಇಲ್ಲಿ ಉದ್ಯಾನ್ ಎಕ್ಸ್ಪ್ರೆಸ್ ಯಾದಗಿರಿ ಹೋಗ್ತಾ ಇದೆ ಇವಾಗ ಟ್ರೈನು. Welcome to ನಮ್ಮ ಯಾದಗಿರಿ. ಹಳ್ಳಿಯಿಂದ ಡೆಲ್ಲಿ ಹೋಗ್ತಾ ಇದೆ ನಮ್ಮ ಟ್ರೈನು. ಸ್ಟಾರ್ಟ್ ಆಯಿತು. ಇಲ್ಲೇ ಬಂದವ್ರೆ, ನಮ್ಮಿಬ್ಬರು ದೋಸ್ತರಿದ್ದಾರೆ ಅಲ್ಲಿ. ಮಗ, welcome to Yadgir, come back Yadgir. ನೋಡಿ ನಮ್ಮ ದೋಸ್ತ್.
ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. ನಾವೆಲ್ಲ ಯಾದಗಿರಿ ಹುಡುಗರು.
ನಿಮ್ಮ ಚಾನಲ್ ಇದೆಯಾ? ಹೌದು. ಬಂದಿದ್ದೀವಿ ನೋಡಿ, ಇದೆ ಉದ್ಯಾನ ಎಕ್ಸ್ಪ್ರೆಸ್ ಅಲ್ಲಿ ಬಂದಿದ್ದೀವಿ. ನಮ್ಮ ಮೂವರು ಫ್ರೆಂಡ್ ಆಗಿದ್ದೇವೆ.
ನಾನು ಅದಕ್ಕೆ ನಾನು ಯಾವ ಥರ ಅಂದಿನಿ.
ಹೋಗ್ತಾ ಇದೆ ಇವಾಗ ನಮ್ಮ ಟ್ರೈನ್ ಉದ್ಯಾನ ಇದೆ. ಇದೇ ಎಕ್ಸ್ಪ್ರೆಸ್ ಅಲ್ಲಿ ಬಂದಿರೋದು ನಾವು ಬೆಂಗಳೂರಿಂದ. ನಾವು ಇಷ್ಟು ಜನ ಬಂದಿರೋದು.
ಫೇಸ್ಬುಕ್
ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ಇದೆ ನೋಡಿ. ಮೇನ್ ಪಬ್ಲಿಕ್ ಅಲ್ಲಿ ಮಾಡಿದ್ರೆ ಮೇನ್ ವ್ಯೂಸ್ ಜಾಸ್ತಿ ಬರುತ್ತೆ. ಮೇನ್ ಬರೋದು ಪಬ್ಲಿಕ್ ಅಲ್ಲಿ. ನೋಡಿ, ನಮ್ಮ ಯಾದಗಿರಿಯಲ್ಲಿ ಪಬ್ಲಿಕ್ ಹೇಗಿದೆ. ಬೆಂಗಳೂರಿಂದ
ಕೇಳೋರಿಗೆಲ್ಲ ನೀನು.
ಯಾದಗಿರಿ.
ಏನ್ ಕೇಳ್ಬೇಕು?
ಯಾರಿಗೆ ಕೇಳ್ಬೇಕಪ್ಪ? ನೋಡಿ, ನಮ್ಮ ಯಾದಗಿರಿ ಬೋರ್ಡ್ ಕಾಣ್ತಿದೆ ನೋಡಿ, ಯಾದಗಿರಿ ನಮ್ಮ ಊರು. ನಮ್ಮ ಯಾದಗಿರಿ ರೈಲ್ವೆ ಸ್ಟೇಷನ್ ಪಬ್ಲಿಕ್ ನೋಡಿ ಆಗಿದೆ. ಯಾದಗಿರಿ ರೈಲ್ವೆ ಸ್ಟೇಷನ್ ನೋಡಿ, ಯಾದಗಿರಿಯಲ್ಲಿ ಫುಲ್ಲು ಪಬ್ಲಿಕ್ ಇದೆ. ಇಲ್ಲೆಲ್ಲ ಹೂವು ಮಾರೋದಿದೆ, ಇಲ್ಲಿ ಆಟೋ ಸ್ಟ್ಯಾಂಡ್ ಇದೆ ನೋಡಿ, ಆಟೋ ಸ್ಟ್ಯಾಂಡ್. ಹಾಂ, ಕಾಣ್ತಾ ಇದೆ. ಫುಲ್ ಪಬ್ಲಿಕ್ ಇದೆ. ಆಟೋ ಸ್ಟ್ಯಾಂಡ್ ಇದೆ, ನಮ್ಮ ಯಾದಗಿರಿ ಆಟೋ ಸ್ಟ್ಯಾಂಡ್. ನಾವು ಇವಾಗ ಒನಗೇರಿ ಹೋಗ್ತಾ ಇದ್ದೀವಿ. ಒಗ್ಗರಣೆ ಫೇಮಸ್ ಹೋಟ್ಲಲ್ಲಿ. ಚಾಯ್ ಖಾರಿ, ಸೊಲ್ಲಾಪುರ ಖಾರಿ ಇದು ಫೇಮಸ್ಸು.